ಎಲ್ಲರಿಗೂ ನಮಸ್ಕಾರ. ನಾನು ರುಕ್ಮಿಣಿ ಬೆಂಗಳೂರಿನಿಂದ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಹೊಸದಾಗಿ tailaring ಫೀಲ್ಡಿಗೆ ಬರೋರ ಬಗ್ಗೆ ಮಾತಾಡೋಣ. ಯಾಕಂದರೆ ಕಾಮೆಂಟ್ಸು ತುಂಬ ಬರ್ತಾವಲ್ಲ, ಅದು ಕಾಮೆಂಟುಗೆ ನಾನು ಆನ್ಸರ್ ಮಾಡಬೇಕು, ಅದು ಯಾವ ಥರ ಮಾಡ್ಬೇಕು ಅನ್ನೋದು ನಾನು ಥಿಂಕ್ ಮಾಡಿದೆ. ಯಾಕಂದರೆ ಎಲ್ಲ ಜನಕ್ಕೆ ತುಂಬ ಡೌಟ್ಸ್ ಇದ್ದಾವೆ, ಶೋಲ್ಡರ್ ಡ್ರಾಪ್ಸ್ ಅಂತೆ, ಮತ್ತು ಫಿಟ್ಟಿಂಗ್ ಬಗ್ಗೆ, ಮತ್ತು ಸ್ಲೀವು ಜಾಯಿಂಟಿಂಗ್ ಬಗ್ಗೆ. ಅಂದರೆ ಮೇನ್ ಒಂದು ಬ್ಲೌಸ್ಗೆ ನಾವು ಇಷ್ಟು ಟೆನ್ಷನ್ ತೊಗೊತಾ ಇದ್ರೆ ಒಂದು ಟೈಲರಿಂಗ್ನಲ್ಲಿ ಎಷ್ಟೊಂದು ಇದಾವೆ ಗೊತ್ತಾ, ಸ್ಟಿಚಿಂಗ್ ಮಾಡೋದು ತುಂಬ ಇದ್ದಾವೆ. ಬ್ಲೌಸ್ ಒಂದೇ ಇಲ್ಲ, ಬ್ಲೌಸಲ್ಲೇ ಒಂದು ಎಷ್ಟೋ ಥರ ಇದ್ದಾವೆ. ಒಂದು ನಾರ್ಮಲ್ ಬ್ಲೌಸ್ ಇದೆ, ಪ್ರಿನ್ಸಸ್ ಕಟ್ಟು, ಕಟೋರ ಬ್ಲೌಸು, ಮತ್ತು ಡಬಲ್ ಕಟೋರ, ಮತ್ತು ಮಧುಬಾಲ, ರೌಂಡ್ ಬೆಲ್ಟು, ಈ ಥರ ಡಬಲ್ ಕಟೋರ, ಈ ಥರ ಇದ್ದಾವೆ. ಮತ್ತು ಡ್ರೆಸ್ಸಸ್ಸು, ಮತ್ತು ಫ್ರಾಕ್ಸು, ಮತ್ತು ಅದರ್ಸ್ ಅಂದರೆ ಶರ್ಟ್ಸು, ನಿಕ್ಕರ್ಸು, ಅಂದರೆ ಮಾಡಿದ್ರೆ ಚಿಕ್ಕ ಮಕ್ಕಳು ಅವನು ಮಾಡ್ಬೋದು. ಚೂಡಿದಾರ್ ಪೈಜಾಮ, ಪಟಿಯಾಲ ಪೈಜಾಮ, ಸೆಮಿ ಪಟಿಯಾಲ, ಮತ್ತು ಟ್ರೌಸರು, ಮತ್ತು ಸೆಮಿ ಪ್ಲಾಜೋ, ಮತ್ತು ಟ್ರೌಸರ್ ಥರ ಒಂಥರ, ಈ ಥರ ಎಷ್ಟೊಂದಿದ್ದಾವೆ. ಅನಾರ್ಕಲಿ ಟಾಪ್ ಒಂದು ಅಂತ ಇಲ್ಲ. ಫೀಲ್ಡಿನಲ್ಲಿ ಬಂದಮೇಲೆ ಇದು ಕ್ಲಾತ್ ಬಿಸ್ನೆಸ್ನಲ್ಲಿ ನಾವು ಕ್ಲಾತ್ ಬಿಸ್ನೆಸ್ ಅನ್ಬೋದು, tailaring ಕ್ಲಾಸಸ್ ಅನ್ಬೋದು, tailaring ಅನ್ಬೋದು, ಏನನ್ನ ಅನ್ಬೋದು. ಇದಕ್ಕೊಂದು ಹೆಸರು ನಾವು tailaring ಫೀಲ್ಡ್ ಅಂತ ಇಟ್ಕೊಂಡಿವಿ ಅಂದ್ಕೊಳ್ಳಿ. ಎಲ್ಲರ ಏನಂತ ಅಂದರೆ ಯಾರು ಏನು ಕೆಲಸ ಮಾಡ್ತಾರೆ ಅಂದರೆ ಬಟ್ಟೆ ಒಂಥರ ಅಂತಾರೆ, ಹೌದಿಲ್ವಾ? ಈ ಥರ ಹೆಸರು ನಮಗೊಂದು ಟೈಲರ್ ಅಂತ ಬಂದ್ಬಿಟ್ಟಿದೆ. ಸೊ ನಾವು ಈ ಫೀಲ್ಡಲ್ಲಿ ಹೆಂಗೆ ಸಕ್ಸಸ್ ಆಗ್ಬೇಕು, ನ್ಯೂ ಟೈಲರ್ಸ್, ನ್ಯೂ ಹೊಸ್ದಾಗಿ ಯಾರಾದರೂ ಬರ್ತಾ ಇದ್ರಲ್ಲ, ಅವರು ಯಾವ ಥರ ಸಕ್ಸಸ್ ಆಗಬೇಕು, ಅವ್ರಿಗೆ ಗ್ರೋ ಅಂದರೆ ಫ್ಯೂಚರಲ್ಲಿ ಮುಂದೆ ಹೋಗೋಕ್ಕೆ ಯಾವ ಥರ ವೇ ಸಿಗುತ್ತೆ ಅನ್ನೋ ಥಿಂಕ್ ಮಾಡಬೇಕು. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಲಾಸ್ಟ್ವರೆಗೂ ನೋಡಿರಿ. ಹೊಸದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಬಂದರೆ ಯಾರಂದರೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಂದರೆ ಅವ್ರಿಗೆ ಶೇರ್ ಕೂಡ ಮಾಡಿರಿ. ವಿಡಿಯೋ ಲಾಸ್ಟ್ವರೆಗೂ ನೋಡಿರಿ. ಅಸಲು ಮ್ಯಾಟ್ರ್ ಇವಾಗ ಹೇಳ್ತೀನಿ ನಾನು ನಿಮಗೆ. ಹೊಸದಾಗಿ tailaring ಕಲ್ತೀರಾ ಅಂದರೆ ನೀವು 10th pass ಆಗಿರ್ತೀರ, ಇಂಟರ್ಮೀಡಿಯೇಟ್ ಪಾಸ್ ಆಗಿರ್ತೀರ, ಅದು ನಿಮಗೆ ಅದೇ ಏನೋ ಎಜುಕೇಷನ್ ಮಾಡಿಕೊಂಡು ಒಂದು ಇಂಟ್ರೆಸ್ಟ್ಲಿಂದ ಈ ಫೀಲ್ಡಿಗೆ ಬರ್ತೀರಾ. ಬಂದ್ಬಿಟ್ಟು ಸ್ವಲ್ಪ ನಾಲೆಜ್ ತೊಗೊಂತೀರಿ, ಜಾಸ್ತಿ ನಾಲೆಜ್ ತೊಗೊಳಲ್ಲ ನೀವು. ಸ್ವಲ್ಪ ನಾಲೆಜ್ ತೊಗೊಂಡು ಒಂದು ತಿಂಗಳ 2 ತಿಂಗಳ, ಈಗ ಕೋರ್ಸ್ ಅಂದಮೇಲೆ ಒಂದು 6 ಮಂತ್ ಕೋರ್ಸ್ ಇರುತ್ತೆ. tailaring ಕೋರ್ಸ್ ಅಂದರೆ ಒಂದು 6 ತಿಂಗಳ ಕೋರ್ಸ್ ಇರುತ್ತೆ. ಅದನ್ನು ನೀವೇನು ಮಾಡ್ತೀರಾ, ತಿಂಗಳಿಗೆ ಇಷ್ಟು ಫೀಸ ಯಾಕೆ ಬಿಡು, ನನಗೆ ಸ್ವಲ್ಪ ಬೇಸಿಕ್ ನಾಲೆಜ್ ಬರುತ್ತಲ್ಲ, ಅದು ಕಲ್ಕೊಂಡು ಬಿಟ್ಟು ಬಿಡ್ತೀರಾ. ಆ ಥರ ಮಾಡಬಾರ್ದು. ಯಾಕಂದರೆ ಮಾಡಬೇಕಾದ್ರೆ ಕೋರ್ಸ್ ಕಂಪ್ಲೀಟಾಗಿ ಮುಗಿಸ್ಬೇಕು. ಯಾರಾದರೆ ಕೂಡ ಈಗ ಯಾರನ್ನ ಒಂದು ಕೋಚಿಂಗ್ ಸೆಂಟ್ರ್ ಇಟ್ಕೊಂಡ್ರೆ tailaring ಕ್ಲಾಸಸ್ ಮಾಡ್ತಾ ಇದ್ದಾರೆ ಅಂದರೆ ಅವರು ಒಂದು ಎಲ್ಲ ಹೇಳ್ಬೇಕಂತಲೇ ಇಟ್ಕೊಂಡಿರ್ತಾರಲ್ವ, ಎಲ್ಲ ಕ್ಲಾಸಸ್ ಮಾಡ್ಬೇಕು ಕಂಪಲ್ಸರಿ, ನಾನು ಇಷ್ಟು ಕ್ಲಾಸಿಗೆ ಇವ್ರಿಗೆ ಹೇಳ್ಬೇಕು. ಫಸ್ಟ್ ಬೇಸಿಕ್ ನಾಲೆಜ್ ಏನು, ಹೆಮ್ಮಿಂಗು, ಆಮೇಲೆ ಸೂಜಿಗೆ ಕ್ಲಾತಿಗೆ ಬ್ಲೌಸ್ಗೆ ಹೆಮ್ಮಿಂಗು, ಹುಕ್ಸು, ಆಮೇಲೆ ಚಿಕ್ಕ ಜುಬ್ಬ, ಚಿಕ್ಕ ಚಿಕ್ಕ ಪೆಟ್ಟಿಕೋಟ್ಸು, ಈ ಥರ ಹೇಳ್ಕೊಡ್ತಾರೆ ಸ್ಟಾರ್ಟಿಂಗಲ್ಲಿ ಯಾರಾದರೂ ಕೂಡ. ಸ್ಲೀವ್ಲೆಸ್ ಬ್ಲೌಸು ಈ ಥರ ಬರುತ್ತೆ ಕ್ಲಾಸಸ್. ಆಮೇಲೆ ಹೋಗ್ತಾ ಹೋಗ್ತಾ ನೀವು ಹೆಂಗೆ ಸೀನಿಯರ್ ಆಗ್ತೀರೋ ಆ ಥರ ನಿಮ್ಗೆಲ್ಲನೂ ಪ್ರೊಫೆಷನಲ್ ಆಗಿ ಎಲ್ಲ ಕರೆಕ್ಟಾಗಿ ಬರುತ್ತೆ. ಅಟ್ಲೀಸ್ಟ್ ಒಂದು 6 ಮಂತ್ ಕೋರ್ಸ್ ಮಾಡಿದ್ದವ್ರಿಗೆ ಜಾಸ್ತಿ ಡೌಟ್ಸ್ಗಳು ಬರಲ್ಲ. ಯಾರಾದರೂ 1 ತಿಂಗಳ, 2 ತಿಂಗಳ, 15 ದಿನ ಈ ಥರ ಒಂದು 1 ಮಂತ್ಗಂತೂ ಕಂಪಲ್ಸರಿ ಹೋಗೇ ಇರ್ತಾರೆ. ಯಾಕಂದರೆ ಅದರಲ್ಲಿ ಮತ್ತೆ ಸಂಡೇ ಸ್ಯಾಟರ್ಡೇ ತೆಗೆದೇ ತೆಗಿತಾರೆ. ಇದು ಬಿಟ್ಬಿಟ್ಟು ಅಂದರೆ ಇನ್ನು ಸಂಡೇ ತೆಗೆದ್ರೆ 4 ಹೋಗ್ತಾವೆ. 4 ಹೋದ್ಮೇಲೆ ಇನ್ನು ಮಿಕ್ಕಿರೋದು 26 ದಿನ. 26 ದಿನದಿಂದ ಅವರೊಂದು ರಜೆ ಹಾಕಿರ್ತಾರೆ ಮೇಡಮ್ದವರು, ಈ ಕಾಲೇಜ್ ಸ್ಟೂಡೆಂಟ್ ಒಂದು ರಜೆ ಹಾಕಿರ್ತಾರೆ. ಆ ಥರ ಸೇರಿ ಒಂದು 25 24 ದಿನನೇ ನೀವು ಕಂಟಿನ್ಯೂ ಆಗಿ ಹೋಗಿರ್ತಾರೆ. ಒಂದು ತಿಂಗಳಾದ್ಮೇಲೆ ಬಿಟ್ಬಿಡ್ತಾರೆ. ನಾಲೆಜ್ ಗೇನ್ ಮಾಡಿರ್ತಾರೆ, ಸ್ವಲ್ಪ ನಾಲೆಜ್ ಬಂದಿರುತ್ತೆ. ಇನ್ನು ಇವಾಗ ನೆಟ್ವರ್ಕು ಇದಿದೆ, ಮೊಬೈಲ್ಸ್ಗಳು ನೋಡಿಕೊಂಡು ಯೂಟ್ಯೂಬಲ್ಲಿ ನೋಡ್ಕೊಂಡು ಕೂಡ ಸ್ವಲ್ಪ ನಾಲೆಜು ನೀವು ತೊಗೊತೀರ. ಅದ್ರ ಮೇಲೆ ನೀವು ಬ್ಲೌಸ್ ಹೊಲಿಯೋಕೆ ಹೋದರೆ ಎಷ್ಟೊಂದು ಪ್ರಾಬ್ಲಮ್ಸ್ ಆಗ್ತಿರ್ತವೆ. ಅದೇ ಇವಾಗ ನನಗೆ ಬರೋ ಕಾಮೆಂಟ್ಸೇ ನನ್ಗೆ ಗೊತ್ತಾಗ್ತಾ ಇದೆ ಸೇಮ್ ಅದೇ ಥರನೇ. ಯಾಕಂದರೆ ನಿಮಗೆ ನೆಕ್ ಪಟ್ಟೆ ಹಚ್ಚೋಕ್ಕೂ ಬರಲ್ಲ, ಸ್ಲೀವ್ ಅಟ್ಯಾಚ್ ಮಾಡೋಕ್ಕೂ ಬರಲ್ಲ, ಮತ್ತು ಆಮೇಲೆ ಸೈಡ್ ಫಿಟ್ಟಿಂಗ್ ಮಾಡೋಕ್ಕೂ ಬರಲ್ಲ. ಅಂದರೆ ಏನಂದರೆ ನಿಮ್ಗೆ ನಾಲೆಜ್ ಪೂರ್ಣ ನಾಲೆಜ್ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಯಾಕಂದರೆ ನೀವು ಅದೇ ಕಂಪಲ್ಸರಿ 6 ಮಂತ್ ಕೋರ್ಸ್ ತೊಗೊಂಡಿದ್ರೆ, 6 ಮಂತ್ ಇರುತ್ತೆ, ಮಿನಿಮಮ್ 6 ಮಂತ್ ಇರುತ್ತೆ ಕೋರ್ಸು. ಅದು ತೊಗೊಂಡಿದ್ರೆ ನಿಮ್ಗೆ ಸಣ್ಣ ಸಣ್ಣ ಇದೆಲ್ಲ ಬೇಸಿಕ್ ನಾಲೆಜಲ್ಲೇ ಬರುತ್ತೆ. ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಇವೆಲ್ಲನೂ. ಸೈಡ್ ಫಿಟ್ಟಿಂಗ್ ಅಂದರೆ ತುಂಬ ಏನಿದೆ ಹೇಳಿ, ಒಂದು 5 ಇಂಚು ಸ್ಲೀವ್ ಲೂಸು, ಆರ್ಮೋಲ್ ಎಷ್ಟಿದ್ರೆ ಆರ್ಮೋಲ್ ಲೂಸು, ಆಮೇಲೆ ವೆಸ್ಟ್ ಫಿಟ್ಟಿಂಗ್ ನೋಡಿಕೊಂಡ್ರೆ ಒಂದು ಲೈನ್ ಸ್ಟಿಚ್ ಹಾಕೊಂಡು ಬಂದರೆ ಕರೆಕ್ಟಾಗಿ ಬರುತ್ತೆ. ಈಗ ಸ್ಲೀವ್ ಅಟ್ಯಾಚ್ ಮಾಡೋಕೆ ಹೋದ್ರೆ ಈ ಸೈಡ್ಗೆ ಈ ಆರ್ಮೋಲ್ ಡೌನ್ಗೆ ಜಾಸ್ತಿ ಕ್ಲಾತ್ ಬಂದುಬಿಟ್ಟು ಒಂದು ಸೈಡ್ ಜಾಸ್ತಿ ಬರುತ್ತೆ, ಒಂದು ಸೈಡ್ ಬರಲ್ಲ. ಯಾಕಂದರೆ ನಾಲೆಜ್ ಇರಲ್ಲಾರ್ದ ಕೆಲಸಗಳು ಇವೆಲ್ಲ. ನಾನು ಏನು ಹೇಳ್ತೀನಿ ಗೊತ್ತಾ, ಇದಕ್ಕೆ ಸಜೆಷನ್ ಒಂದೇ ಇದೆ. ನೀವು ಯಾರಾದರೂ ಕೂಡ ಯೂಟ್ಯೂಬ್ ನೋಡ್ತೀರಾ ನೋಡಿ, ಯಾರು ಚಾನಲ್ ನೋಡ್ತೀರಾ ನೋಡಿ, ಯಾರು ಕಟಿಂಗ್ ಕಲಿತೀರಾ ಕಲೀರಿ. ಬಟ್ ನೀವು ಮಾಡೋದೊಂದು ಏನಂದರೆ, ನೀವು ಆಫ್ಲೈನಲ್ಲಿ ಅಕ್ಕಪಕ್ಕದಲ್ಲಿ ಮಿಷಿನ್ಗಳು ಇರ್ತಾವಲ್ಲ, ಸ್ಟೈಲರ್ ಶಾಪ್ಸ್ ಇರ್ತಾವಲ್ಲ, ಅವ್ರ ಹತ್ರ ಹೋಗಿ ಅವ್ರ ಹತ್ರ ಮಾತಾಡಿ, ನಾನು ಸ್ವಲ್ಪ ಏನೋ ಕೆಲ್ಸಕ್ಕೆ ಬರ್ತೀನಿ, ನನ್ಗೆ ನೀವು ಫಸ್ಟ್ ಏನು ಮಾಡ್ತಾರೆ ಗೊತ್ತಾ, ನಾನು ಅದಕ್ಕೂ ಹೇಳ್ತಾ ಇದ್ದೆ ನೋಡ್ರಿ. ಫಸ್ಟ್ ಏನು ಮಾಡ್ತಾರೆ ಅಂದರೆ, ಹೋದ ತಕ್ಷಣ ನನಗೆ ವರ್ಕ್ ಬರುತ್ತೆ, ನನಗೆ ಎಷ್ಟು ಪೇಮೆಂಟ್ ಕೊಡ್ತೀರಾ, ಇದು ತಪ್ಪು ಗೊತ್ತದ ನಿಮ್ಗೆ. ಯಾಕಂದರೆ ನಿಮ್ಗೆ ಪರ್ಫೆಕ್ಟಾಗಿ ನೀವು ಎಷ್ಟು ಮಟ್ಟಕ್ಕೆ ಪರ್ಫೆಕ್ಟ್ ಆಗ ಇದ್ದೀರಾ ಅನ್ನೋದು ನೀವು ಮನಸ್ಫೂರ್ತಿಗೆ ಒಂದ್ಸರ್ತಿ ಆಲೋಚನೆ ಮಾಡಬೇಕು. ಹೋಗಿದ ತಕ್ಷಣ ಫಸ್ಟು ಅಮೌಂಟೇ ಕೇಳ್ತಾರೆ. ಎಷ್ಟು ಜನ ಇವಾಗ ನಾನು ಟೈಲರ್ ವಾಂಟೆಡ್ ಟೈಲರ್ ಅಂತ ಇಟ್ಟಿರ್ತೀನಲ್ಲ ಬೋರ್ಡು, ಎಷ್ಟು ಜನ ಬರ್ತಾರೆ, ಅವ್ರಿಗೆ ಏನೂ ಗೊತ್ತಿರಲ್ಲ. ನಿಜ ಹೇಳ್ತಾ ಇದ್ದೀನಿ ನಾನು ಎಕ್ಸ್ಪೀರಿಯನ್ಸ್ ಮಾಡೇ ನಿಮ್ಗೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೇಳ್ತಾ ಇಲ್ಲ. ಯಾಕಂದರೆ ಯಾರಾದ್ರೂ ಟೈಲರ್ ಬೇಕನ್ನೋರಿಗೆ ಮೇನ್ ಪರ್ಫೆಕ್ಟ್ ಆಗಿದ್ದ ಟೈಲರ್ಸ್ಗಾದ್ರೆ ಈ ವಿಷಯ ಕಂಪಲ್ಸರಿ ಗೊತ್ತಾಗುತ್ತೆ ನಿಮಗೆ. ಏನೂ ಕೆಲಸ ಬರಲ್ಲ, ಬಟ್ ನನಗೆಲ್ಲ ಬರುತ್ತೆ, ನಾನು ಸ್ಟಿಚಿಂಗ್ ಮಾಡ್ತೀನಿ, ನನಗೆ ಎಷ್ಟು ಪೇಮೆಂಟ್ ಕೊಡ್ತೀರಾ, ಫಸ್ಟ್ ಪೇಮೆಂಟ್ ನೋಡ್ತೀರಾ. ಪೇಮೆಂಟ್ ನೋಡಬೇಡಿ ನೀವು, ಪೇಮೆಂಟ್ ಬಿಟ್ಟು ಅವ್ರ ಹತ್ರ ವರ್ಕ್ ಕಲೀರಿ ಫಸ್ಟು ಹೋಗಿ. ನೀವು ಯಾರಾದ್ರೂ ಸೀನಿಯರ್ಸ್ ಇರ್ತಾರೋ, ಲೇಡೀಸ್ ಟೈಲರ್ ಇರ್ತಾರೋ, ಜೆಂಟ್ಸ್ ಟೈಲರ್ಸ್ ಇರ್ತಾರೋ, ನಿಮ್ಗೆ ಅನುಕೂಲವಾಗಿದ್ದವ್ರ ಬಳಿ ಹೋಗಿ ನೀವು ಟೈಲರಿಂಗ್ ಕ್ಲಾಸಸ್ನ ಕೋರ್ಸ್ನ ವಿತೌಟ್ ಫೀಸಲ್ಲಿ, ಅಂದರೆ ನೀವು ಉಲ್ಟಾ ಫೀಸ್ ಕೊಡಬೇಕು ಆ ಕಡೆ ಇದ್ದವ್ರಿಗೆ, ಬಟ್ ನೀವೇ ದುಡ್ಡು ಕೇಳ್ತೀರಾ. ಅದಾದರೆ ನಿಮಗೆ ವರ್ಕ್ ಯಾವಾಗ ಬರುತ್ತೆ ಹೇಳಿ? ಬರೋದು ವರ್ಕ್ ಬರಲ್ಲ ಆ ಥರ ಎಲ್ಲ. ನೀವು ಅವ್ರು ಸಪೋಸ್ ಎಕ್ಸಾಂಪಲ್, ಹಾಂ ಸರಿ ಬ್ಲೌಸ್ಗೆ ಒಂದು 100 150 ಎಷ್ಟೋ ಕೊಡ್ತೀನಿ, ಬಂದು ಕೂತ್ಕೊಂಡು ಸ್ಟಿಚ್ ಮಾಡಂತಂದ್ರೆ ಏನೂ ಬರಲ್ಲ. ನೀವು ಒಂದ್ಸರಿ ತೋರಿಸ್ಕೊಡಿ, ನೀವು ಒಂದ್ಸರಿ ತೋರಿಸ್ಕೊಡಿ ಅಂತ ಹೇಳ್ತಾ ಇರ್ತಾರೆ. ಅವಾಗ ಒಂದ್ಸರಿ ತೋರಿಸ್ಕೊಡ್ಮೇಲೆ ನೀವಿನ್ನೇನು ಮಾಡ್ತೀರಾ? ಯಾಕಂದ್ರೆ ಈಗ ಯಾರಾದ್ರೂ ಕೆಲಸ ಕೊಟ್ಟಿರ್ತಾರ, ಅವ್ರ ಟೈಮು ವೇಸ್ಟು, ನಿಮ್ಗೆ ಹೇಳ್ಕೊಡ್ಬೇಕು ಉಲ್ಟಾ. ಯಾಕಂದ್ರೆ ಅದೇ ಹೇಳ್ಕೊಡೋದು ಇನ್ನೊಬ್ರು ಹೊಸೊಬ್ರಿಗೆ ಯಾರನ್ನ ಫೀಸ್ ತೊಗೊಂಡು ಹೇಳ್ಕೊಡ್ತಾರೆ. ಆ ಥರ ಮಾಡ್ಬೇಕಾದ್ರೆ ನಾನು ಅದನ್ನೇ ಹೇಳ್ತಾ ಇರೋದು. ಯಾಕಂದ್ರೆ ಫಸ್ಟ್ ನೀವು ಎಷ್ಟು ಮಟ್ಟಿಗೆ ಪರ್ಫೆಕ್ಟ್ ಆಗಿದ್ದೀರಾ ಅದು ನೀವು ನಿಮ್ದು ನೀವು ಥಿಂಕ್ ಮಾಡಿ.
ಥಿಂಕ್ ಮಾಡಿದ ಮೇಲೆ ನಾನು ಇಷ್ಟು ಮಟ್ಟಿಗೆ ಪರ್ಫೆಕ್ಟ್ ಆಗಿದ್ದೀನಿ. ಒಂದು ಅಟ್ಲೀಸ್ಟ್ ಒಂದೇ ಟೈಲರಿಂಗ್ನಲ್ಲಿ ಎಷ್ಟೋ ಹೇಳಿದ್ ನಾನು, ನೀವು ಒಂದೇ ಪರ್ಫೆಕ್ಟ್ ಆಗಿ ಒಂದು ಬ್ಲೌಸ್ ನಾರ್ಮಲ್ ಬ್ಲೌಸೇ ಪರ್ಫೆಕ್ಟ್ ಆಗಿ ಹೋಗಿ ಹೇಳ್ರಿ, ನಾನು ನಾರ್ಮಲ್ ಬ್ಲೌಸ್ ಸ್ಟಿಚಿಂಗ್ ಮಾಡಕ್ ಬರುತ್ತೆ, ನನ್ಗೆ ಇಷ್ಟೇ ಬರುತ್ತೆ, ಅದನ್ನೇ ಹೊಲ್ರಿ ಸಾಕು. ಆಮೇಲೆ ನಿಮ್ಗೆ ಬರ್ತಾ ಬರ್ತಾ ಈಗ ನನ್ನ ಹತ್ರ ನನ್ನ ಸ್ಟೂಡೆಂಟ್ಸ್ ಇದಾರಲ್ಲ, ತುಂಬಾ ಜನ ನನ್ನ ಹತ್ರ tailaring ಫೀಲ್ಡಲ್ಲಿ ನನ್ನ ಹತ್ರ ಅಂದ್ರೆ ವರ್ಕ್ ಮಾಡಿದವರು ಇದ್ದಾರೆ. ಫಸ್ಟ್ ಬಂದ್ಮೇಲೆ ಹೆಮ್ಮಿಂಗ್ ಮಾಡ್ತಾ ಇದ್ರು ಅವರು. ಹೆಮ್ಮಿಂಗ್ ಮಾಡ್ತಾ ಮಾಡ್ತಾ ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇದ್ರು. ಲೈನಿಂಗ್ ಅಟ್ಯಾಚ್ ಮಾಡ್ತಾ ಮಾಡ್ತಾ ಮತ್ತೆ ಡಾಟ್ಸ್ ಹಾಕ್ತಾ ಇದ್ರು. ಸಿಂಗಲ್ ಡಾಟ್ ಇರುತ್ತಲ್ಲ ಮೇನು, ನಮ್ಗೆ 4 ಡಾಟ್ಸ್ ಬ್ಲೌಸ್ ಇದ್ರೆ 4 ಡಾಟ್ ಅಲ್ಲಿ 4 ಡಾಟ್ಸ್ ಮಾತ್ರ ಹಾಕೊಡ್ತಾ ಇದ್ರು. ಆಮೇಲೆ ಒಂದು ಕ್ರಾಸ್ ಬೆಲ್ಟ್ ಹಚ್ ಕೊಡ್ತಾ ಇದ್ರು. ಆಮೇಲೆ ಸ್ಲೀವ್ಗೆ ಅಟ್ಯಾಚ್ ಮಾಡ್ತಾ ಇದ್ರು. ಆಮೇಲೆ ನೆಕ್, ಈ ತರ ಅವ್ರಿಗೆ 1 ವರ್ಷ ಆಗ್ತಿತ್ತು. ನಾನು ಹೇಳ್ತಾ ಇದ್ದೆ, ನನ್ನ ಅನುಭವ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ತರ 1 ವರ್ಷ ಆಗ್ತಿತ್ತು. ಇವತ್ತು ಅವರೇ ಪ್ರೊಫೆಷನಲ್ ಟೈಲರ್ ಆಗಿದ್ದಾರೆ. ಯಾಕೆ ಹೇಳಿ? 1 ವರ್ಷ ಟ್ರೈನಿಂಗ್ ಆಯ್ತು ಅವ್ರಿಗೆ. ನಾನು ಹೇಳೋದು ಅದೇ, ನೀವು ಫಸ್ಟ್ ಬಂದ್ಬಿಟ್ಟು ಸ್ಯಾಲ್ರಿ ಫಸ್ಟ್ ಅಮೌಂಟೇ ಕೇಳ್ತೀರಾ. ಅಮೌಂಟ್ ಯಾವತ್ತೂ ಕೇಳಬಾರ್ದು, ಯಾಕಂದ್ರೆ ನಿಮ್ಗೆ ಕೆಲಸನೇ ಬರೋದಲ್ಲ, ನೀವು ಅಮೌಂಟ್ ತಗ ಕೇಳ್ತೀರಲ್ಲ ಬಂದು. ಇವಾಗ ನನ್ನ ಹತ್ರ ಇರೋದು ನಾನು ನೋಡಿ ನಾನು ಎಕ್ಸ್ಪೀರಿಯನ್ಸ್ ಆಗಿ ನನಗೆಲ್ಲ ನೋಡ್ಬಿಟ್ಟೆ ನಿಮ್ಗೆ ಹೇಳ್ತಾರೆ. ನಾನೇನು ಸುಳ್ಳು ಅದೆಲ್ಲ ಇಲ್ಲಾರ್ದ ಕಲ್ಪಿತ ಮಾಡಿ ಹೇಳ್ತಾ ಇಲ್ಲ, ನಿಜ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ. ಏನೂ ಕೆಲಸ ಬರಲ್ಲ, ಬಟ್ ಬಂದು ಫಸ್ಟ್ ದುಡ್ಡು ಕೇಳ್ತಾರೆ, ಇಷ್ಟು ಕೇಳ್ತೀರಾ, ಇನ್ನು ಎಷ್ಟು ಕೊಡ್ತೀರಾ, ಎಷ್ಟು ಕೊಡ್ತೀರಾ. ಯಾಕಂದ್ರೆ ಈಗ ಮೇನ್ ಟೈಲರ್ ಬೋರ್ಡ್ ಹಾಕಿರ್ತಾರಲ್ಲ, ಹೊಸ ಟೈಲರ್ಗೆ ಮಾತ್ರ ಇದು ಯೂಸ್ ಹೇಳ್ತಾ ಇದ್ದೀನಿ ನಾನು. ಬೋರ್ಡ್ ಒಂದು ಮೇನ್ ಟೈಲರ್ ಏನಕ್ಕೆ ಹಾಕಿರ್ತಾರೆ ಬೋರ್ಡು, ವಾಂಟೆಡ್ ಟೈಲರ್ ಅಂತ, ಬೇಕು ನನ್ಗೆ ಟೈಲರ್ಸ್ ಬೇಕಂತ ಹಾಕಿರ್ತಾರೆ, ಹೌದಿಲ್ವಾ? ಅವಾಗ ನೀವು tailaring ನನ್ಗೆ ಬರುತ್ತೆ ಅಂತ ನಿಮ್ಗೆ ಎಷ್ಟು ಮಟ್ಟಿಗೆ ಬರುತ್ತೆ? ಏನು ಬರಲ್ಲ, ಬಟ್ ಬಂದ್ಬಿಡ್ತೀರಾ. ಅದನ್ನ ಮಾಡಬಾರ್ದು. ನೀವು ಯಾರನ್ನ ಕೂಡ ಅದ್ರ ಮಾಡಕ್ ಹೋಗ್ಬಾರ್ದು. ನಿಮ್ಗೆ ಫಸ್ಟ್ ಏನ್ ಮಾಡಿ, ನಿಮ್ಗೆ ಎಷ್ಟು ಮಟ್ಟಿಗೆ ಬರುತ್ತಾ. ಇವಾಗ ಕಾಮೆಂಟ್ಸ್ ನೋಡಿದ್ರೆ ಅದೇ ಪರಿಸ್ಥಿತಿ ಕಾಣಿಸ್ತಾ ಇದೆ. ನನ್ನ ಬೋರ್ಡ್ ಹಾಕಿದ್ಮೇಲೆ ನನ್ನ ಹತ್ರ ಬರೋ ಟೈಲರ್ಸ್ ನೋಡಿದ್ರೆ ನನ್ಗೆ ಅದೇ ಪರಿಸ್ಥಿತಿ ಕಾಣಿಸ್ತಾ ಇದೆ. ಅದಕ್ಕೆ ಇದಕ್ಕೆ ಒಂದು ವಿಡಿಯೋನ ಮಾಡೋಣ ಅಂತ ನಾನು ನಿಮ್ಗೆ ಈ ಮಾತನ್ನ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ ನಾನು. ಯಾಕಪ್ಪ ಅಂತಂದ್ರೆ ನೀವು ನಿಮ್ಗೆ ಬರೋದಿಲ್ಲಲ್ಲ, ಬಂದ್ಬಿಟ್ಟು ನನಗೆ ಕೆಲಸ ಬರಲ್ಲ ರೀ, ನಾನು ಸ್ವಲ್ಪ ದಿನ ನಿಮ್ಮ ಹತ್ರ ಟ್ರೈನಿಂಗ್ ಮಾಡ್ತೀನಿ, ನೀವು ನನಗೇನು ಕೊಡಬೇಡಿ, ನಾನು ನಿಮ್ಗೆ ಏನು ಕೊಡಲ್ಲ. ಇನ್ನ ನೀವು ಆ್ಯಕ್ಚುಲಿ ಹೇಳ್ಬೇಕಾದ್ರೆ tailaring ಆಗಲಿ ಯಾವುದೇ ಆಗಲಿ, ಒಂದು ಗುರು ಹತ್ರ ನಾವು ವಿದ್ಯೆ ಕಲಿಬೇಕಾದ್ರೆ ಅವ್ರು ಗುರುದಕ್ಷಿಣೆ ಕೊಡ್ಲೇಬೇಕು ಕಂಪಲ್ಸರಿ. ಬಟ್ ಗುರುದಕ್ಷಿಣೆ ಬೇಡ, ಅಟ್ಲೀಸ್ಟ್ ನೀವು ಹೋಗಿ ಕೆಲಸ, ನಿಮ್ದು ಕೆಲಸ ಕಲಿಯಕನ ನೀವು ಪ್ರಯತ್ನ ಮಾಡ್ತೀರಲ್ಲ, ಅವ್ರು ಟೈಮ್ ತಗೊಂಡು ನಿಮ್ಗೆ ಹೇಳ್ಕೊಡ್ತಾರಲ್ಲ, ಅದು ಅಂಥವ್ರನ್ನ ನೋಡಿ ಹುಡ್ಕೊಂಡು ನೀವು ಯಾರಾದ್ರೂ ನಂಗೆ ಕಾಮೆಂಟ್ ಮಾಡ್ತಾರೆ, ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಒಂದ್ಸರ್ತಿ ನೀವು ಆಫ್ಲೈನು ಒಂದ್ಸರ್ತಿ 1 ಅವರನ್ನ ಹೋಗ್ರಿ, ಅಟ್ಲೀಸ್ಟ್ ಡೈಲಿ 1 ಅವರು ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ ಅಕ್ಕಪಕ್ಕದಲ್ಲಿ ಅಂಗಡಿಗಳಿದ್ರೆ ಅವ್ರಿಗೆ ಹೇಳಿ, ನಾನು ಒಂದ್ ಸ್ವಲ್ಪ ಹೊತ್ತು ಬಂದು ನಿಮ್ಮ ಹತ್ರ ಏನಾನ ವರ್ಕ್ ಇದ್ರೆ ಕೊಡ್ರಿ, ನಾನು ಮಾಡ್ಕೊಡ್ತೀನಿ. ಹೆಮ್ಮಿಂಗ್ ಕೂಡ ಮಾಡಿ, ಪರವಾಗಿಲ್ಲ, ದುಡ್ಡು ಕೇಳಕ್ ಹೋಗ್ಬೇಡ್ರಿ, ಹೆಮ್ಮಿಂಗನ ಮಾಡಿ ಒಂದು 6 ತಿಂಗಳ 1 ವರ್ಷ ಈ ತರ. ಯಾಕಂದ್ರೆ ಅವ್ರು ಒಳ್ಳೆಯವರಾಗಿದ್ರೆ ನಿಮ್ ಕೆಲಸ ಚೆನ್ನಾಗಿತ್ತಪ್ಪ ಅಂದ್ರೆ ನಿಮ್ಗೆ ಆಟೋಮೆಟಿಕ್ ಅವ್ರು ದುಡ್ಡು ಕೊಡೇ ಕೊಡ್ತಾರೆ, ಗೊತ್ತಾ? ಯಾಕಂದ್ರೆ ನಿಮ್ಗೆ ವಿದ್ಯೆ ಬರ್ಬೇಕಾದ್ರೆ ಸುಮ್ನೆ ಬರಲ್ಲ, ಎಲ್ಲದಕ್ಕೂ ದುಡ್ಡನ್ನ ಲೆಕ್ಕ ಮಾಡ್ಕೊಂಡು ಹೋಗ್ಬೇಡಿ.
ಫ್ರೀಯಾಗಿ ಒಂದು ವರ್ಷ ಕೆಲಸ ಮಾಡಿ. ಈಗ ಮಾರ್ವಾಡಿ ಸೆಟ್ಗಳಿದ್ದಾರೆ ಅವ್ರು ಗೊತ್ತಾ, ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಫಸ್ಟ್ ಅವ್ರ ಮಕ್ಕಳನ್ನ ಅವರು ಮಾರ್ವಾಡಿ ಫುಲ್ಲು ಜನ್ರೇಷನ್ ಎಲ್ಲ ಅವ್ರು ನಾನು ನೋಡಿದಾಗೆ ಜಾಬ್ ಹೋಲ್ಡರ್ಸೇ ಕಡಿಮೆ, ಅವ್ರು ಬಿಸ್ನೆಸ್ಸೇ ಮಾಡ್ತಾರೆ. ಬಿಸ್ನೆಸ್ ಯಾವ ಥರ ಮಾಡ್ತಾರೆ, ಅವ್ರ ಬಿಸ್ನೆಸ್ ಮಾಡಬೇಕಾದ್ರೆ ಅವ್ರು 1000 ಡೇಸ್, 1000 ಅಂದರೆ 1000 ದಿನ ಅವ್ರ ಬಿಸ್ನೆಸ್ಗೆ ಇಟ್ಕೊಂಡಿರ್ತಾರೆ. ನಾವೇನ್ ಮಾಡ್ತೀವಿ, ಒಂದು 3 ತಿಂಗಳ ಒಂದು 6 ತಿಂಗಳ ನಾವು ಅಂತೀವಿ, ಅವ್ರು ಹಂಗಲ್ಲ, 1000 ದಿನ. ಬೇಕಿದ್ರೆ ನೀವು ಯಾರನ್ನ ಮಾರ್ವಾಡಿ ಸೆಟ್ಗಳಿದ್ರೆ ಕೇಳ್ಕೊಳ್ಳಿ, 1000 ದಿನ ಅವ್ನು ಟೈಮ್ ಟು ಟೈಮ್ 10 ಗಂಟೆಗೆ ಶಾಪ್ ಓಪನ್ ಮಾಡ್ತಾನೆ, ಮತ್ತೆ ರಾತ್ರಿ 9 ಗಂಟೆಗೆ ಕ್ಲೋಸ್ ಮಾಡ್ತಾನೆ. ಸಂಡೇ ಮಂಡೇ ಅಂತ ಏನಿಲ್ಲ, ಒಂದು ಅಮಾವಾಸ್ಯೆಗೆ ಮಾತ್ರ ಕ್ಲೋಸ್ ಮಾಡ್ತಾನೆ. ಯಾಕೆ ಹೇಳಿ, ಅವನು ಚಿಕ್ಕ ಮಕ್ಕಳನ್ನ ಕೂಡ ಅವ್ರ ಬಿಸ್ನೆಸ್ ಪರ್ಪಸ್ ಅವ್ರ ಅಂಗಡಿಯಲ್ಲೇ ಇಟ್ಕೊಂಡು ಅವ್ರಿಗೆ ಅದನ್ನೇ ಮೈಂಡಲ್ಲಿ ಇದು ಮಾಡ್ತಾರೆ. ಯಾಕಂದ್ರೆ ಅವ್ರ ಬಿಸ್ನೆಸ್ ಮೈಂಡೇ ತುಂಬಿಸ್ತಾರೆ. ಅವ್ರಿಗೆ ನೀವು ಜಾಬ್ ಮಾಡ್ಬೇಕು, ನೀವು ಕಲೆಕ್ಟರ್ ಆಗ್ಬೇಕು, ನೀವು ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕು ಅಂತ ಹೇಳಲ್ಲ ಅವರು, ಬಿಸ್ನೆಸ್ಸೇ ಮಾಡ್ಬೇಕು. ಇದು ನಮ್ದು ಅಷ್ಟೇ, ಬಿಸ್ನೆಸ್ಸೇ ನಮ್ದು ಕೂಡ ಇದೆ. ಅವ್ರು ಅಷ್ಟು ದಿನ ಅವ್ರ ಮಕ್ಕಳು ಕೂಡ ಅವರು ಎಜುಕೇಶನ್ ಕಡಿಮೆ ಮಾಡಿ ಬಿಸ್ನೆಸ್ ಮೈಂಡ್ ಹೆಚ್ಚಿಗೆ ಮಾಡ್ತಾರೆ. ಯಾಕಂದ್ರೆ ಬಿಸ್ನೆಸ್ ಅಲ್ಲಿ ಚೆನ್ನಾಗಿ ಗ್ರೋತ್ನೆಸ್ ಬರಬೇಕು, ನನ್ನ ಮಕ್ಕಳು ಚೆನ್ನಾಗಿ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು. ನಾವ್ ಯಾಕೆ ಥಿಂಕ್ ಮಾಡಲ್ಲ, ನಾವು ಒಂದು ವರ್ಷ ಇನ್ನೊಬ್ರ ಹತ್ರ ಹೋಗಿ ಸ್ವಲ್ಪ ನಾಲೆಜ್ ಗೇನ್ ಮಾಡಿ, ಒಂದು ವರ್ಷ ಅಂದ್ರೆ ಕೂಡ 360 ದಿನನೇ ಆಗುತ್ತೆ. ಅವ್ರು 1000 ಡೇಸ್ ಅವರು ಇದು ಮಾಡಲ್ಲ. ನೀವು ಯಾರನ್ನ ಎಂಕ್ವೈರಿ ಮಾಡ್ಕೊಳ್ಳಿ, ಮಾರ್ವಾಡಿಸ್ ಟೋಟಲ್ ಮಾರ್ವಾಡಿಸ್ ಬಂದ್ಬಿಟ್ಟು ಒಂದು 1000 ಡೇಸ್ ಅವರು ಕನ್ಫರ್ಮ್ ಫಿಕ್ಸ್ ಅವರು ಬಿಸ್ನೆಸ್ನ ಅದು ಲಾಸ್ ಬರುತ್ತೋ ಲಾಭ ಬರುತ್ತೆ ಅವ್ರು ಮತ್ತೆ ಕೌಂಟ್ ಮಾಡೋದು ಕೂಡ ವರ್ಷಕ್ಕೆ ಒಂದ್ಸರ್ತಿ ಕೌಂಟ್ ಮಾಡ್ತಾರೆ ಅಮೌಂಟು. ಇವತ್ತು 1 ರೂಪಾಯಿ ಕೂಡ ಬಂದ್ರೆ 1 ರೂಪಾಯಿ ಕೂಡ ಜಮಾ ಮಾಡಿ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಅವ್ರು ಒಂದು ವರ್ಷ ಆದ್ಮೇಲೆ ಅದನ್ನ ತೆಗೆದು ಕೌಂಟ್ ಮಾಡ್ಕೊಂಡು ಅವ್ರ ಸಮುದಾಯದಲ್ಲಿ ಅವ್ರ ಬಡ್ಡಿ ಕೊಟ್ಕೊಂಡು ಅವ್ರವರೇ ಅಮೌಂಟ್ನ ಒಂದು ಚಾರಣ ಬಡ್ಡಿ, ಅದೇ 25 ಪೈಸೆ ಬಡ್ಡಿ ಆ ಥರ ಹಂಚ್ಕೊಂಡು ಅವ್ರವ್ರ ಬಿಸ್ನೆಸ್ ಗ್ರೋತ್ ಮಾಡ್ಕೊಂತಾರೆ. ಅದನ್ನ ನಾನು ಹೇಳ್ತಾ ಇರೋದು, ಅವ್ರ ತರ ನಾವು ಅವ್ರ ತರ ಬೇಡ, ನಮ್ಮ ತರನೇ ನಾವು ಫಾಲೋ ಮಾಡ್ಕೊಳ್ಳೋಣ. ನಾನೇನಂತಂದ್ರೆ ನೀವು ಯಾರೆಲ್ಲ ಲರ್ನರ್ಸ್ ಇದ್ರೆ ಕೂಡ ನಿಮ್ tailaring ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಅಂದ್ರೆ ಟೆನ್ಷನ್ ತಗೊಳಾರ್ದಂಗ ಈಗ ಕಾಮೆಂಟ್ ಹಾಕ್ತೀರಾ, ಅದು ಬರೋದಿಲ್ಲ ಇದು ಬರೋದಿಲ್ಲ, ಓಕೆ ನಾವು ಹೇಳ್ಕೊಡ್ತೀವಿ. ಎಷ್ಟು ಮಟ್ಟಿಗೆ ಅರ್ಥ ಆಗುತ್ತೆ ನಿಮ್ಗೆ? ನೀವು ಪ್ರಾಕ್ಟಿಕಲ್ ಮಾಡೋದೇ ಬೇರೆ, ನಾವು ಹೇಳಿದ್ದು ಆನ್ಲೈನಲ್ಲಿ ನಾವು ಹೇಳಿದ್ದು ನೀವು ಟೈಪ್ ಮಾಡಿದ್ದು ನಾವು ಟೈಪ್ ಮಾಡಿದ್ದೇ ಬೇರೆ ಆಗುತ್ತೆ, ಹೌದಾ ಇಲ್ವಾ? ನೀವು ಥಿಂಕ್ ಮಾಡಿ, ಥಿಂಕ್ ಮಾಡಿಬಿಟ್ಟು ಯಾರಾದ್ರೂ ನೀವು ಕಲಿತಾ ಇದ್ದಾರೋ, ಹೊಸದಾಗಿ ಯಾರಾದ್ರೂ tailaring ಕಲಿತಾ ಇದ್ದಾರೋ ಎಲ್ಲರೂ ಹೋಗ್ಬಿಟ್ಟು ಪಕ್ಕ ಎಲ್ಲ, ಯಾಕಂದ್ರೆ ಇಷ್ಟು ಜನಗಳಿದ್ದಾರೆ ಅಂದ್ರೆ ಅಷ್ಟು ಜನ ಟೈಲರ್ಸ್ ಇದ್ದಾರೆ, ಗೊತ್ತಾಯ್ತಾ? tailaring ನಾನು ಕರೋನಾ ಆದ್ಮೇಲೆ tailaring ಈ ವಾರದಲ್ಲೇ 2 ಅಂಗಡಿ ನಮ್ಮ ಅಂಗಡಿ ನಮ್ಮ ಏರಿಯಾದಲ್ಲಿ ಓಪನ್ ಆಗಿದ್ದಾವೆ ಈ ವೀಕಲ್ಲೇ ನಾನು ಹೇಳ್ತಾರೆ. ಯಾಕಂದ್ರೆ ಅಷ್ಟು ಟೈಲರ್ಸ್ ಆಗಿದ್ದಾರೆ, ಮನೆ ಮನೆಗೆ ಮಿಷಿನ್ಗಳಿದ್ದಾವೆ, ಮನೆ ಹತ್ರ ಟೈಲರ್ ಎಲ್ಲರಿದ್ದಾರೆ. ಅವ್ರ ಹತ್ರ ಹೋಗಿ ಸ್ವಲ್ಪ ದಿನ ವರ್ಕ್ ಮಾಡ್ರಿ, ನಿಮ್ಗೆ ಎಷ್ಟು ದಿನ ನಿಮ್ಗೆ ಎಷ್ಟು ನಾಲೆಜ್ ಬೇಕು. ಯಾಕಂದ್ರೆ ಏನ ಗೊತ್ತಾ, ಈಗ ನಾವು ಪಾರ್ಕಿಗೆ ಬೆಳಗ್ಗೆ ಎದ್ದು ಪಾರ್ಕಿಗೆ ಯಾಕೆ ಹೋಗ್ತೀವಿ, ನಾವೆಲ್ಲ ಏನ್ ಮಾಡ್ತೀವಿ, ವಾಕಿಂಗ್ ಮಾಡ್ತೀವಿ. ಅದರಿಂದ ನಮ್ಗೆ ಏನ್ ಸಿಗುತ್ತೆ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ. ನಮ್ಗೆ ಗೊತ್ತಾಗುತ್ತಾ? ಗೊತ್ತಾಗಲ್ಲ. ಆಕ್ಸಿಜನ್ ಸಿಗುತ್ತೆ, ನಮ್ಮ ಬಾಡಿಗೆಲ್ಲ ಏನೇನ್ ಬೇಕು ಅದೆಲ್ಲ ಆಕ್ಸಿಜನ್ ನಮ್ಗೆ ತಗೊಂತೀವಿ. ಆದ್ರೆ ನಮ್ಗೆ ಗೊತ್ತಾಗುತ್ತಾ? ಗೊತ್ತಾಗಲ್ಲ ನಮ್ಗೆ. ಯಾಕಂದ್ರೆ ನಾವು ಹೋಗ್ತೀವಿ ಬರ್ತೀವಿ. ಬಟ್ ಅದು ಒಂದು ಸ್ವಲ್ಪ ದಿನ ಆದ್ಮೇಲೆ, ಒಂದು ತಿಂಗಳ 2 ತಿಂಗಳಾದ್ಮೇಲೆ ನಮ್ಮ ಬಾಡಿನ ಚೇಂಜಸ್ ಬರ್ತವೆ. ನಮ್ಗೆ ಬಾಡಿ ಆರಾಮಾಗಿರೋದು, ಬಾಡಿ ವೇಟ್ ಇಲ್ಲ, ಸ್ವಲ್ಪ ನಮ್ಗೆ ಆರಾಮಾಗಿದ್ದೀವಪ್ಪ ಅನ್ನೋ ಫೀಲಿಂಗ್ ಬರೋದು, ಇಲ್ಲ ಹಾಸ್ಪಿಟ್ಲ್ಗೆ ಹೋಗ್ಲಾರ್ದಂಗಿರೋದು, ಇದೆಲ್ಲ ಏನೋ ಗೊತ್ತಾಗುತ್ತೆ. ಅದೇ ತರನೇ ಅಲ್ಲಿ ನಮ್ಗೆ ಗೊತ್ತಾಗಲ್ಲ, ನಾವು ಹೋಗಿದ್ದೀವಿ ಯಾವ ಏರಿಯಾದಲ್ಲಿ ಇದೀವಲ್ಲ, half an hour 1 hour tailoring ಹತ್ರ ಮೇನ್ ಹೋಗಿ ಪ್ರಾಕ್ಟಿಕಲ್ ಆಗಿ ಅವ್ರು ಕಟ್ ಮಾಡೋದು, ಕಟ್ ಮಾಡೋ ಅಂದ್ರೆ ಮತ್ತೆ ಅವ್ರನ್ನ ನೋಡ್ತಾ ನಿಂತ್ಕೊಳ್ಳೋದಲ್ಲ, ನೀವು ಆ ವಾತಾವರಣದಲ್ಲಿ ಇದ್ದರೆ ಕೂಡ ನಿಮ್ಗೆ ಆಟೋಮೆಟಿಕ್ ಆಗಿ ನಿಮ್ಗೆ ಆ ವಿದ್ಯೆ ಬಂದೇ ಬಿಡುತ್ತೆ. ಗೊತ್ತಾಯ್ತಲ್ಲ? ನೀವು ಅದನ್ನ ನೋಡೋದು ಬೇಡ, ನೀವು ಆಟೋಮೆಟಿಕ್ ಆ ಏರಿಯಾದಲ್ಲಿದ್ರೆ ಆ tailaring ಅಲ್ಲಿ ಶಾಪ್ನಲ್ಲಿ ಅಥವಾ ಅವ್ರ ಮನೇಲಿ ಸ್ಟಿಚ್ ಮಾಡೋದಲ್ಲಿ ಮೇನ್ ಟೈಲರ್ ಯಾರು ಸೀನಿಯರ್ ಟೈಲರ್ ಇರ್ತಾರಲ್ಲ ಅವ್ರ ಜೊತೆಗೆ ಹೋಗಿ ನೀವು ಒಂದು 1 hour 2 hour time spend ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ನಿಮ್ಗೆ ಆ ನಾಲೆಜ್ ಬಂದೇ ಬರುತ್ತೆ. ನಾ ಹೇಳೋದು ನಿಜ. ನೀವು ಅದ್ರ ಪ್ರಯತ್ನ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಪ್ರತಿ ಚಿಕ್ಕ ಚಿಕ್ಕ ವಿಷಯಗಳು ಕೂಡ ಯೂಟ್ಯೂಬ್ ಆನ್ ಮಾಡ್ಕೊಂಡು ನೋಡೋದಲ್ಲ, ಯೂಟ್ಯೂಬಲ್ಲಿ ನೋಡ್ರಿ, ಮತ್ತೆ ಪ್ರಾಕ್ಟಿಕಲ್ ಆಗಿ ಹೋಗಿ ನೀವು ಪಕ್ಕದಲ್ಲಿ ಯಾರನ್ನಿದ್ರೆ ಎಲ್ಲರೂ ರಿಕ್ವೆಸ್ಟ್ ಮಾಡಿ, ಮೇಡಮ್ ನಮ್ಗೆ ಇಷ್ಟು ನಾನು ಉಕ್ಸಾಕ್ ಕೊಡ್ತೀನಿ, ಯಾಕಂದ್ರೆ ಯಾರನ್ನಾಗ್ಲಿ ಲಾಭ ಇಲ್ಲಾರ್ದೆ ಯಾರು ಕಡ್ಕೊಳ್ಳಲ್ಲ. ನೀವು ಉಕ್ಸಾಕ್ ಕೊಡ್ತೀನಿ ಮೇಡಮ್, ನನಗೇನು ದುಡ್ಡು ಕೊಡಬೇಡಿ, ಒಂದು 1 hour 1 life 24 ಅವರ್ಸಲ್ಲಿ 1 hour spend ಮಾಡಿ ಸಾಕು. ನೀವೇನು ಫೀಸು ತೊಗೋಬೇಡಿ, ಫೀಸು ಕೊಡಬೇಡಿ, ಆಯ್ತಾ? ಈ ಥರ ಮಾಡಿದ್ರೆ ಏನಾಗುತ್ತೆ ಅಂದರೆ ನಿಮ್ಗೆ ಮೈಂಡ್ ಅಂಬೋದು ತುಂಬ ಇಂಪ್ರೂವ್ಮೆಂಟ್ ಬರುತ್ತೆ. ಆಟೋಮೆಟಿಕ್ ನೀವು ಒಳ್ಳೆ ಟೈಲರ್ ಹಾಗೇ ಆಗ್ತೀರಾ, ಹಾಗೇ ಆಗ್ತೀರಾ. ಇದು ನಾನು ಗ್ಯಾರಂಟಿ ಹೇಳ್ತಾ ಇದ್ದೀನಿ ನಿಮಗೆ. ನೀವು ಟೈಲರ್, ನಾನು ಪರ್ಫೆಕ್ಟ್ ಟೈಲರ್ ಆಗಬೇಕು, ಪ್ರೊಫೆಷ್ನಲ್ ಟೈಲರ್ ಆಗಬೇಕು ಅನ್ನೋಂಥ ಮನ್ಸಿನಾಗ ಇತ್ತು ಯಾರಿಗಾದ್ರೆ. ಯಾಕಂದರೆ 10 ಜನ ಕಲಿತಾರ, 10 ಜನ ಒಬ್ರೊಬ್ರ 10,000 ರೂಪಾಯಿ ಫೀಸ್ ಕೊಟ್ಟು ಕಲಿತಾರ, ಬಟ್ ಯೂಸ್ ಇಲ್ಲ. ಯಾಕಂದ್ರೆ 1-2 ತಿಂಗಳು 3 ತಿಂಗಳು 4 ತಿಂಗಳು ಕಲ್ತು ಬಿಡ್ತಾರ, ಆಮೇಲೆ ಅದನ್ನ ಬಿಟ್ಟೇ ಬಿಡ್ತಾರೆ, ಬಿಟ್ಬಿಟ್ಟು ಮತ್ತೆ ಬೇರೆ ಅದಕ್ಕೆ ಹೋಗ್ಬಿಡ್ತಾರೆ. ಈ ಥರನೂ ಮಾಡಬಾರ್ದು. ನೀವು ಕಲಿಯಕ್ಕೆ ಹೋದ್ರೆ ದುಡ್ಡು ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇಂಟ್ರೆಸ್ಟ್ ಇದ್ರೆ ಪರ್ಫೆಕ್ಟಾಗಿ ಇಂಟ್ರೆಸ್ಟ್ ಇತ್ತು. ಯಾಕಂದ್ರೆ ಇವತ್ತು ನೋಡ್ರಿ, ನಾನು ಈ ಫೀಲ್ಡ್ನಾಗ ಬಂದ್ಬಿಟ್ಟು ಮಿನಿಮಮ್ ಅಂದ್ರೆ 30 ವರ್ಷ ರನ್ನಿಂಗ್, ಇವಾಗ 30 ವರ್ಷ ಕಂಟಿನ್ಯೂ ವರ್ಕ್ ನಡೆದದ ನಂದು, ಸ್ಟಾಪ್ ನಾನ್ ಸ್ಟಾಪ್. ಬಟ್ ಇವತ್ತು ಕೂಡ ನನ್ನ ಅಷ್ಟ ಕಸ್ಟಮರ್ ಆಲ್ಟ್ರೇಷನ್ ಬಂತು, ಏನೋ ಪ್ರಾಬ್ಲಮ್ ಬಂತಂದ್ರೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಈ ಫೀಲ್ಡನ್ನ ನಾನು ಇಷ್ಟಪಟ್ಟು ಮಾಡ್ತೀನಿ. ಎಲ್ಲಿ ಇಷ್ಟ ಇರುತ್ತೋ ಅಲ್ಲಿ ಕಷ್ಟ ಇರಲ್ಲ. ನೀವು ಎಲ್ಲಿ ಕಷ್ಟಪಡ್ತಾರೋ ಅಲ್ಲಿ ಇಷ್ಟ ಇರಲ್ಲ ಅಷ್ಟೇ. ನೀವು ಇಷ್ಟಪಟ್ಟೆ ಕೆಲಸ ಮಾಡಬೇಕು, ನೀವು ಅದನ್ನ ಪ್ರೀತಿ ಮಾಡಬೇಕು, ಕೆಲಸನ ಪ್ರೀತಿ ಮಾಡಬೇಕು. ದೇವ್ರ ಗುಡಿಯಾಗೆ ಇರಲ್ಲ, ನಮ್ಮ ದೇವರು ನಮ್ಮ ಎದುರು ಕೂಡ ನಮ್ಮ ಮಿಷಿನ್ ರೂಪದಲ್ಲಿ ಕೂಡ ನಮಗೆ ಹೊಟ್ಟೆ ತುಂಬುತ್ತಾರೆ, ಗೊತ್ತಿಲ್ಲ. ಎಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಮಿಷಿನ್ ನಮಸ್ಕಾರ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ನಮ್ಗೆ ಸತಾಸ್ಲಾರ್ದಂಗೆ ವರ್ಕ್ ಮಾಡ್ಕೊಡುತ್ತೆ. ನಿಜ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಹೊಟ್ಟೆಗೆ ನಮ್ಗೆ ನಾನು ಉಪವಾಸ ಇದ್ದಾಗ ಕೂಡ ನನಗೆ ಹೊಟ್ಟೆ ತುಂಬಿದ ನನ್ನ ಮಿಷಿನ್ ಇವತ್ತು ನಾನು ಹೇಳ್ತಾ ಇದ್ನಲ್ಲ. ಎಲ್ಲರಿಗೂ ಪ್ರತಿಯೊಂದು ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಮನೆಗೆ ಇರ್ತಾರೆ. ಯಾಕೆ ಹೊರಗಡೆ ಹೋಗಿ ಅವ್ರ ಹತ್ರ ಇವ್ರ ಹತ್ರ ಜಾಬ್ ಮಾಡಿದ್ರೆ ಎಷ್ಟು ಕೊಡ್ತಾರೆ ಪೇಮೆಂಟ್ ನಿಮಗೆ? ಎಷ್ಟು ಕೊಡಲ್ಲ. ಕೊಟ್ರೆ ತಿಂಗಳಿಗೊಂದು 10,000. ಈಗ ಈ ಬೆಂಗಳೂರಲ್ಲಿ 10,000 ರೂಪಾಯಿ ಇದೆ, ಹೊರಗಡೆ ಆದ್ರೆ ಇನ್ನು ಅದನ್ನು ಕೊಡಲ್ಲ. 5,000. ಈಗ ಪಾತ್ರೆ ತೊಳಕ್ ಹೋಗ್ತಾರೆ ಅವ್ರ ಮನೆಗೆ ಇವ್ರ ಮನೆಗೆ. ಎಷ್ಟು ಒಂದು ಮನೆ ಕೆಲಸ ಮಾಡಿ ಬಂದ್ರೆ ಒಂದು ಕೆಲಸಕ್ಕೆ 1500 ಅಂದ್ರೆ ಈ ಬೆಂಗಳೂರು ಸಿಟಿಯಲ್ಲಿ 4 ಕೆಲಸ ಮಾಡ್ಬೇಕು, 4 ಮನೆ ಮಾಡ್ಬೇಕಾದ್ರೆ ತಿಂಗಳಿಗೆ ಒಂದು 4-5 ಮನೆ ದುಡ್ಕೊಂಡು ಬರೋಷ್ಟ್ರೊಳಗೆ ಅವ್ರು ಎಷ್ಟು ಟೈರ್ಡ್ ಆಗ್ತಾರೆ.
ಹೇಳಿ? ಒಂದು 5,000ರಿಂದ 6,000 ಇಲ್ಲ 10,000 ಕೂಡ ಸಂಪಾದನೆ ಮಾಡ್ರಿ ಅನ್ಕೊಳ್ಳಿ. ಆದ್ರೆ ಮನುಷ್ಯನ ಪರಿಸ್ಥಿತಿ, ಆರೋಗ್ಯ ಪರಿಸ್ಥಿತಿ, ಮಕ್ಕಳನ್ನ ಬಿಡ್ತೀರಾ, ಎಲ್ಲ ಬಿಡ್ತೀರಾ, ಹೋಗ್ತೀರಾ. ಅದೇ ಮಕ್ಕಳನ್ನ ಇಟ್ಕೊಂಡು ಮನೆಗೆ ಇಟ್ಕೊಂಡು ನೀವು ಕೆಲಸ ಕಲ್ತ್ಕೊಂಡು ನೀಟಾಗಿ, ನಾನು ಹೇಳೋದು ಒಂದೇ, ನೀವು ಒಂದೇ ಕಲ್ರಿ, ಬ್ಲೌಸ್ ಒಂದೇ ಕಲ್ರಿ, ನೀವೇನು ಕಲಿಯಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಒಂದು ಕಲೀರಿ ಸಾಕು. ಒಂದು ಕಲ್ಕೊಂಡು ಪರ್ಫೆಕ್ಟ್ ಆದ್ಮೇಲೆ ನೆಕ್ಸ್ಟ್ ನೀವು ಕಲಿಯೋದು ಬೇಡ, ಅದು ಅಂದ್ಬಿಡುತ್ತೆ ಆಟೋಮೆಟಿಕ್. ಯಾಕಂದ್ರೆ ಒಂದು ಐಡಿಯಾ ನಿಮ್ಗೆ ನಿಮ್ಮ ತಲೆಯಲ್ಲಿ ಬಂತು ಅಂದ್ರೆ ಆಟೋಮೆಟಿಕ್ ಎಲ್ಲ ಕೆಲಸ ಬಂದ್ಬಿಡುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ನಾನು ಹೇಳಿದ ನಿಜನ ಸುಳ್ಳನ್ನ ನೀವು ಕಾಮೆಂಟ್ ಮಾಡಿ, ನೀವು ಪ್ರಾಕ್ಟಿಕಲ್ ಆಗಿ ಒಂದ್ಸಲ ಟ್ರೈ ಮಾಡಿ. ಅದು ಯಾರ್ಯಾರು ಪಕ್ಕ ಪಕ್ಕದಲ್ಲಿ ಇರ್ತಾರಲ್ಲ, ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಆರಾಮಾಗಿರಿ. ನೀವು ಕಾಮೆಂಟ್ ಹಾಕ್ತೀರಂತ ನನ್ನ ವಿಡಿಯೋ ಫಸ್ಟ್ ಲೈಕ್ ಮಾಡಿರಿ. ನಿಮ್ಗೆ ಯಾರಿಗಾನ ಫ್ರೆಂಡ್ಸ್ ಸರ್ಕಲ್ ಇದ್ರೆ ಶೇರ್ ಮಾಡಿ, ಸರಿನಾ? Thank you. Next ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ.